ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ವಾಂಗಿಬಾತ್ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ವಾಂಗಿಬಾತ್ ಅಂದರೆ ಅಂದರೆ ಗೊಜ್ಜು ಹೇಗೆ ಮಾಡ್ಕೊಳೋದು ಅನ್ನೋ ರೆಸಿಪಿನ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ಕೊತೀನಿ. ವಾಂಗಿಬಾತ್ ನಾನು ಇವತ್ತು ಬದನೆಕಾಯಿ ಯೂಸ್ ಮಾಡಿಬಿಟ್ಟು ಮಾಡ್ತಿದ್ದೀನಿ. ಏಕೆಂದರೆ ಬದನೆಕಾಯಿ ಅಲ್ದಲ್ಲೇ ಕೆಲವರು ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡಿ ಮಾಡ್ತಾರೆ. ಸೊ ನಾನು ಬದನೆಕಾಯಿ ಯೂಸ್ ಮಾಡ್ತಿದ್ದೀನಿ. ಫಸ್ಟು ಪೌಡರ್ ಮಾಡ್ಕೊಳ್ಳೋಣ. ವಾಂಗಿಬಾತ್ ಗೊಜ್ಜಿಗೆ ಪೌಡ್ರ್ ಮಾಡ್ಕೋಬೇಕು. ಆ ಪೌಡ್ರಿಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ಹುರ್ಕೊಳ್ಳೋಣ, ಅಂದರೆ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಇದ್ರ ಜೊತೆ ಈಗ ಉದ್ದಿನಬೇಳೆ, ಉದ್ದಿನಬೇಳೆನೂ ಅಷ್ಟೇ ಅರ್ಧ ಕಪ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಹುರ್ಕೊಳ್ಳೋಣ. ಅಂದರೆ ಸಣ್ಣ ಊರಿನಲ್ಲೇ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಅದನ್ನು ಹುರಿದಿದ್ದಾಯಿತು. ಇದ್ರ ಜೊತೆಗೆ ಈಗ ಧನಿಯಾ ಬೀಜ ಹುರ್ಕೊಳ್ಳೋಣ. ಧನಿಯಾ ಬೀಜನ ಒಂದು ಕಪ್ ತೊಗೊಂಡಿದ್ದೀನಲ್ಲ ನಾನು. ಕಡಲೆಬೇಳೆ ಉದ್ದಿನಬೇಳೆ ಎರಡು ಅರ್ಧ ಅರ್ಧ ತೊಗೊಂಡೆ, ಬಟ್ ಧನಿಯಾ ಕಪ್ ಧನಿಯಾ ಮಾತ್ರ ಒಂದು ಕಪ್ ತೊಗೊತಿದ್ದೀನಿ. ಸೊ ಧನಿಯಾನು ಬಿಸಿ ಮಾಡ್ಕೊಳ್ಳೋಣ, ಅಂದರೆ ಹುರ್ಕೊಳ್ಳೋಣ. ಸೊ ಧನಿಯಾನು ಆದಮೇಲೆ ಎಲ್ಲನೂ ಒಂದು ದೊಡ್ಡ ಬೌಲ್ಗೆ ಸೇರಿಸ್ಕೊಂಡು ಹೋಗೋಣ. ಅಂದರೆ ತಣ್ಣಗಾಗಬೇಕು, ಆಮೇಲೆ ಪೌಡ್ರ್ ಮಾಡ್ಕೋಬೇಕು. ಸೊ ಹಾಗಾಗಿ ಎಲ್ಲ ಒಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊತಿದ್ದೀನಿ. ಮತ್ತು ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ಮತ್ತು ಮೆಣಸು ಕೂಡ ಅಷ್ಟೇ, ಮೆಣಸನ್ನು ಒನ್ ಟೀ ಸ್ಪೂನಷ್ಟು ಮೆಣ್ ಮೆಣಸು ಮತ್ತು ಒನ್ ಟೀ ಸ್ಪೂನಷ್ಟು ಗಸಗಸೆ ಅದನ್ನು ಕೂಡ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಈಗ ಒಂದಿಷ್ಟು ಮಸಾಲೆನೂ ಸೇರಿಸ್ಕೊಳ್ಳೋಣ. ಅಂದರೆ ಇಲ್ಲಿ ಚ ಚಕ್ಕೆ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಪೀಸ್ ಚಕ್ಕೆ, ಮತ್ತು ಮರಾಠಿ ಮೊಗ್ಗು ಒಂದು ಐದರಿಂದ ಆರು, ಮತ್ತು ಲವಂಗ ಒಂದು ಒಂಬತ್ತರಿಂದ ಹತ್ತು ಲವಂಗ, ಮತ್ತು ಇದು ಚಕ್ರ ಮೊಗ್ಗು ಅಂತ ಹೇಳ್ತಾರಲ್ಲ ಅದು ಕೂಡ ಒಂದು ಮೂರರಿಂದ ನಾಲ್ಕು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಜಸ್ಟ್ ಒಂದು ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಕೆಂಪಾಗೋರ್ಗು ಹುರಿಯೋದು ಬೇಡ, ಜಸ್ಟ್ ಬಿಸಿ ಆಗೋರ್ಗು ಹುರ್ಕೊಳ್ಳೋಣ. ಈಗ ಇದ್ರ ಜೊತೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ ನಾನು, ಮತ್ತು ಸಣ್ಣ ಮೆಣಸಿನ್ಕಾಯಿ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ. ಬಟ್ ನಾನು ತುಂಬ ಖಾರಕ್ಕೋಸ್ಕರ ಇಪ್ಪತ್ತು ತೊಗೊಂಡಿದ್ದೀನಿ. ನೀವು ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಸಣ್ಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಪ್ಪತ್ತು ಹಾಕಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಜಸ್ಟ್ ಬಿಸಿ ಮಾಡ್ಕೊಳ್ಳೋಣ. ಇದನ್ನು ಬಿಸಿ ಮಾಡ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಈರುಳ್ಳಿ ಮತ್ತು ಬದನೆಕಾಯಿನ ಹೆಚ್ಕೊಳ್ಳೋಣ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನಿಲ್ಲಿ, ದಪ್ಪ ಗೆಡ್ಡೆ ಈರುಳ್ಳಿನ. ಇದನ್ನು ತುಂಬ ಸಣ್ಣಗೆ ಹೆಚ್ಕೊಳ್ಳೋಣ ಈರುಳ್ಳಿನ, ಯಾಕೆಂದರೆ ಈರುಳ್ಳಿ ಅಂದರೆ ಕಂಡು ಕಾಣಿಸ್ತಾ ಇರೋ ಥರ ಇರಬೇಕು. ಅದು ಫ್ರೈ ಮಾಡ್ಕೊಂಡ್ರೆ ಅದು ಆಲ್ಮೋಸ್ಟ್ ಅದು ಕಾಣಿಸೋದೇ ಇಲ್ಲ, ಆ ಥರ ಇರಬೇಕು. ಹಾಗಾಗಿ ಈರುಳ್ಳಿನ ಸಣ್ಣಗೆ ಹೆಚ್ಕೊತೀನಿ. ಮತ್ತು ಬದನೆಕಾಯಿ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಬದನೆಕಾಯಿ ತೊಗೊಂಡಿದ್ದೀನಿ. ಅಂದರೆ ಉದ್ದ ಬದನೆಕಾಯಿ ಮತ್ತು ಎಳೆದಿರಬೇಕು ಬದನೆಕಾಯಿ, ಎಳೆದಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ಇದನ್ನು ಕೂಡ ಉದ್ದುದಕ್ಕೆ ಅಂದರೆ ಒಂದು ಸ್ಲಿಟ್ ಮಾಡಿಕೊಂಡು ಆಮೇಲೆ ಒಂದು ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಳ್ಳೋಣ. ಬದನೆಕಾಯಿನ ತುಂಬ ತೆಳ್ಳಗೆ ಹೆಚ್ಚಿಬಿಟ್ರೆ ಅದು ಎಣ್ಣೆಲಿ ಬೆಂದ್ಬಿಟ್ಟು ಆಲ್ಮೋಸ್ಟ್ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅದೇ ದಪ್ಪ ದಪ್ಪನೇ ಇರಲಿ. ಇನ್ನೊಂದೆರಡು ಬದನೆಕಾಯಿ ಜಾಸ್ತಿ ತೊಗೋಬೋದು. ಈಗ ನೋಡಿ ಬದನೆಕಾಯಿನ ಹೆಚ್ಕೊಂಡಿದ್ದಾಯ್ತು. ಬದನೆಕಾಯಿನ ಹೆಚ್ಚಿಬಿಟ್ಟು ನೀರೊಳಗೆ ಹಾಕ್ತೀನಿ, ಇಲ್ಲ ಅಂದರೆ ಕಪ್ಪಾಗ್ಬಿಡುತ್ತೆ ಬದನೆಕಾಯಿ ಬೇಗ. ಹಾಗಾಗಿ ನೀರೊಳಗೆ ಹಾಕಿಟ್ಟಿದ್ದೀನಿ. ಈಗ ಬದನೆಕಾಯಿ ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ದಾಯ್ತು. ಈಗ ಒಗ್ಗರಣೆ ಹಾಕೋಣ. ಸೊ ಒಗ್ಗರಣೆಗೆ ಆಲ್ಮೋಸ್ಟ್ ಇಲ್ಲಿ ಒಂದು ಕಪ್ಪು ಕ ಎಣ್ಣೆ ತೊಗೊಂಡಿದ್ದೀನಿ ನಾನು. ಅಂದರೆ ತುಂಬ ಗೊಜ್ಜಲ್ವ, ಹಾಗಾಗಿ ಅಷ್ಟು ಎಣ್ಣೆ ಬೇಕಾಗುತ್ತೆ. ನೀವು ಬೇಕಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೋದು. ಬೇಕಾದ್ರೆ ಪೌಡ್ರನ್ನ ಎತ್ತಿಟ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಒಗ್ಗರಣೆ ಹಾಕ್ಕೋಬೋದು ಯಾವಾಗ ಬೇಕಾವಾಗ. ನೋಡಿ, ಇಲ್ಲಿ ಒಗ್ಗರಣೆಗೆ ನಾನು ಸಾಸಿವೆ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆ ಮತ್ತೊಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನೂ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಒಟ್ಟಿಗೆ ಹಾಕ್ಕೊತಿದ್ದೀನಿ ಒಗ್ಗರಣೆ, ಹಾಗಾಗಿ ಜಾಸ್ತಿ ಜಾಸ್ತಿನೇ ಮಾಡ್ತಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಅಂದರೆ ಕಡಲೆಬೇಳೆ ಚೆನ್ನಾಗಿ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ಸಣ್ಣಗೆ ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಅದನ್ನು ಕೂಡ ಹಾಕ್ಕೊತೀನಿ. ಹಾಕ್ಕೊಂಡು ಅದನ್ನು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊತಿದ್ದೀನಿ. ಸೊ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಈರುಳ್ಳಿ, ಬದನೆಕಾಯಿ ನೀರಲ್ಲಿ ಇಟ್ಟಿದ್ನಲ್ಲ ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಅಂದರೆ ನೀರು ಇರಬಾರ್ದಲ್ವ, ಅದಕ್ಕೆ ನೀರೆಲ್ಲ ಸೋಸ್ಕೊಂಡು ತಕ್ಕೊತೀನಿ. ಆಮೇಲೆ ಇದನ್ನು ಮತ್ತೆ ಈರುಳ್ಳಿ ಜೊತೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇಲ್ಲಿ ಬದನೆಕಾಯಿ ಬೇಯಿಸೋಕ್ಕೆ ನಾನೇ ನೀರೇನು ಆ್ಯಡ್ ಮಾಡ್ತಿಲ್ಲ, ಅದು ಎಣ್ಣೆನಲ್ಲೇ ಬೆಂದೋಗ್ಬಿಡುತ್ತೆ. ಅಂದರೆ ತುಂಬ ಸಾಫ್ಟ್ ಇರುತ್ತಲ್ಲ, ಹಾಗಾಗಿ ಬೇಗನೆ ಆಗೋಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಕೂಡ ಸೇರಿಸ್ಕೊತೀನಿ ನಾನು. ಅಂದರೆ ಸ್ವಲ್ಪ ಕಪ್ಪಾಗ್ದಲೇ ಇರಲಿ ಬದನೆಕಾಯಿ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಉಪ್ಪು ಸೇರಿಸ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತೀನಿ. ನೋಡಿ, ಒಂದು ದಪ್ಪ ಕಿತ್ಲೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣ ತೊಳೆದ್ಬಿಟ್ಟು ನೆನೆಹಾಕಿಟ್ಟಿದ್ದೀನಿ. ಬದನೆಕಾಯಿನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಕೈ ಆಡಿಸ್ತಾ ಇರಬೇಕು, ಅದು ಇಲ್ದಿರೋ ತಲ ಹಿಡಿಯುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಅಂದರೆ ಸಾಫ್ಟ್ ಆಗಿದೆ. ಆದಮೇಲೆ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಶಿನ ಕೂಡ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಹುಣ್ಸೆಹಣ್ಣು ಇದೆಯಲ್ಲ, ಹುಣ್ಸೆಹಣ್ಣು ನೆಂದಿದೆ. ನೆಂದ ಮೇಲೆ ಇದನ್ನು ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಂಡು ರಸ ಮಾತ್ರ ತಕ್ಕೊಳ್ಳೋಣ ನಾನು. ಅಂದರೆ ನೀರು ಸ್ವಲ್ಪ ಇರಲಿ, ಅಂದರೆ ಒಂದು ಕಪ್ಪಷ್ಟು ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡಿದ್ದೀನಿ ಇದನ್ನು. ಕೆಲವರು ಹುಣ್ಸೆಹಣ್ಣು ಯೂಸ್ ಮಾಡಲ್ಲ, ಇದ್ರ ಬದಲಿಗೆ ಟೊಮೊಟೊನೇ ಯೂಸ್ ಮಾಡ್ತಾರೆ. ಬಟ್ ಟೊಮೊಟೊಕ್ಕಿಂತ ಹುಣ್ಸೆಹಣ್ಣು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಹುಣ್ಸೆಹಣ್ಣೆ ನಾನು ಯೂಸ್ ಮಾಡೋದು. ಸೊ ನೋಡಿ, ಈಗ ಇದೆಲ್ಲ ಹುರಿದಿಟ್ಟಿದ್ನಲ್ಲ ಅದೆಲ್ಲದು ತಣ್ಣಗಾಗಿದೆ. ತಣ್ಣಗಾಗಿರೋದನ್ನ ಪೌಡ್ರ್ ಮಾಡ್ಕೊತಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಪೌಡ್ರು ಆಗಿದೆ ಇದು. ಅದನ್ನು ಸೈಡ್ಗೆ ಇಕ್ಕೋಣ. ಈಗ ಹುಣ್ಸೆಹಣ್ಣು ರಸ ತೆಗ್ದಿಟ್ಟಿದ್ನಲ್ಲ, ಹುಣ್ಸೆಹಣ್ಣು ರಸನ ಬದನೆಕಾಯಿಗೆ ಸೇರಿಸ್ಕೊಂಡು ಆ ರಸ ಅಂದರೆ ಹುಣ್ಸೆಹಣ್ಣಲ್ಲೂ ಒಂದು ಸ್ವಲ್ಪ ಬೇಯಿಸ್ಕೊಂಡು ಒಂದು ಫೈವ್ ಮಿನಿಟ್ಸ್ ಹುಣ್ಸೆಹಣ್ಣು ಹುಳಿನಲ್ಲಿ ಬೇಯಬೇಕದು. ಅದ್ರ ಜೊತೆಗೆ ನಾನು ಒಂದು ಎರಡು ಸ್ಪೂನಷ್ಟು ಬೆಲ್ಲ ಕೂಡ ಹಾಕ್ತೆ ನಾನಲ್ಲಿ ಹುಣ್ಸೆಹಣ್ಣು ಜೊತೆಗೆ. ನೋಡಿ, ಈಗ ಒಂದು ಕಪ್ಪಷ್ಟು ಕೊಬ್ಬರಿ ತುರಿ, ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ಕೊಬ್ಬರಿ ತುರಿನ ಮಿಕ್ಸಿಗೆ ಹಾಕ್ಕೊಂಡು ಜಸ್ಟ್ ಒಂದು ರೌಂಡ್ ಮಿಕ್ಸಿ ಮಾಡಿಬಿಟ್ಟು ಪೌಡ್ರ್ ಮಾಡ್ಕೊಂಡು, ಅಂದರೆ ತರಿ ತರಿಯಾಗೇ ಇದೆ ಅದು ಕೊಬ್ಬರಿ. ಅಂದರೆ ಪೌಡ್ರ್ ಮಾಡಬೇಕು ಅಂತಲೇ ಏನಿಲ್ಲ, ಜಸ್ಟ್ ನಾನು ಪೌಡ್ರ್ ಮಾಡ್ಕೊಂಡೆ. ನೀವು ಅಂದರೆ ಸಣ್ಣಗೆ ತುರಿದ್ಬಿಟ್ಟು ಹಾಗೆ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಎಲ್ಲದನ್ನು ಇದನ್ನ ಸೇರಿಸ್ಬಿಟ್ಟು, ಅಂದರೆ ಇದು ನೀರು ಆ್ಯಡ್ ಮಾಡಿಲ್ಲ, ಹುಣ್ಸೆಹಣ್ಣು ನೀರು ಮಾತ್ರ ಆ್ಯಡ್ ಮಾಡಿರೋದು. ಮತ್ತು ಎಣ್ಣೆ ಆಲ್ಮೋಸ್ಟ್ ಎಣ್ಣೆನಲ್ಲೇ ಬೇಯುತ್ತೆ ಇದು, ಅದು ಸ್ವಲ್ಪ ಎಣ್ಣೆ ಹಿಡಿಯುತ್ತೆ ಈ ಗೊಜ್ಜು. ಈಗ ಪೌಡ್ರ್ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಅಂದರೆ ಪೌಡ್ರು ಎಲ್ಲ ಹುರಿದಿರೋದ್ರಿಂದ ಅದು ಬೆಂದಿರುತ್ತೆ. ಸೊ ಮತ್ತು ಬದನೆಕಾಯಿ ಕೂಡ ಬೆಂದಿದೆ. ಇದೆಲ್ಲ ಅಂದರೆ ಮಿಕ್ಸ್ ಮಾಡಾದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟಿದ್ದೆ ಕೊತ್ತಂಬರಿ ಸೊಪ್ಪು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಉಪ್ಪು ಅಷ್ಟೇ, ನಿಮ್ಗೆ ಎಷ್ಟು ಬೇಕಷ್ಟು ಟೇಸ್ಟಿಗೆ ನೋಡಿ ಹಾಕ್ಕೊಳ್ಳಿ ಲಾಸ್ಟ್ಗೆ. ನಾನಿಲ್ಲಿ ಮೂರು ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಅದಕ್ಕೆ ಮುಂಚೆನೂ ಒಂದೆರಡು ಟೀ ಸ್ಪೂನಷ್ಟು ಹಾಕಿದ್ದೆ ನಾನು ಆಲ್ರೆಡಿ.
ನೋಡಿ, ಆಲ್ಮೋಸ್ಟ್ vangibath gojju ರೆಡಿ ಇದೆ. ಸೊ ಇದನ್ನು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಕೊಳೋದು. ಈ ರೆಸಿಪಿ ನನಗೆ ಹೇಳ್ಕೊಟ್ಟಿದ್ದು ನನ್ನ ಕೋ ಸಿಸ್ಟರ್, ಸೊ ಅವ್ರದ್ದೇ ರೆಸಿಪಿ ಇದು. ಅಂದರೆ ನಾನು ಸುಮಾರು ವೆರೈಟೀಸ್ ಚ ಟ್ರೈ ಮಾಡಿದ್ದೀನಿ, ಅಂದರೆ ಬೆಸ್ಟ್ ಅಂತ ಅನಿಸಿದ್ದು ಇದೇ ರೆಸಿಪಿ ನನಗೆ. ಸೊ ಹಾಗಾಗಿ ನಾನು ಇದೇ ರೆಸಿಪಿನ ಫಾಲೋ ಮಾಡ್ತೀನಿ. ನೋಡಿ, ಈಗ ಅನ್ನದ ಜೊತೆ ಗೊಜ್ಜನ್ನ ಕಲಸಿ ರೆಡಿ ಮಾಡಿಟ್ರು ವಾಂಗಿಬಾತ್ ಇದು. ಅಂದರೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹುಳಿ ಹುಳಿ, ಖಾರ ಖಾರ ಮತ್ತು ಸ್ವೀಟು ಇರುತ್ತೆ. ಅಂದರೆ ಬೆಲ್ಲ ಆ್ಯಡ್ ಮಾಡಿರ್ತೀವಲ್ಲ, ಸೊ ಸ್ವೀಟ್ನೆಸ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಆಲ್ಮೋಸ್ಟ್ ಹೇಗೆ ಅಂದರೆ ವಾಂಗಿಬಾತೆಲ್ಲ ಆಲ್ ಟೈಮ್ ಫೇವ್ರೇಟ್ ಅನ್ನೋ ಥರ ವಾಂಗಿಬಾತು, ಪುಳಿಯೋಗರೆ ಅದೆಲ್ಲ. ನೀವು ವಾಂಗಿಬಾತ್ ಗೊಜ್ಜನ್ನ ಮಾಡಿ ಬೇಕಾದ್ರೆ ಟೂ ತ್ರೀ ಡೇಸು ಇಟ್ಕೊಂಡು ಯಾವಾಗ ಬೇಕೋ ಕಲ್ಸ್ಕೊಂಡು ತಿನ್ಬೋದು. ಅದರ್ವೈಸ್ ನೀವು ಪೌಡ್ರು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ಒಗ್ಗರಣೆ ಹಾಕೋಬೋದು, ಅಂದರೆ ಫ್ರೆಶ್ ಆಗಿರುತ್ತೆ ಅದು. ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.